ನಾನು ನಾರಾಯಣ ಸ್ವಾಮಿ. ತಮಗೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ದೇಶದಲ್ಲಿ ನಡೀತಾ ಇರುವಂಥ ಭ್ರಷ್ಟಾಚಾರ, ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಕೇಂದ್ರ ಸರ್ಕಾರ ಅಥವಾ ನಮ್ಮ ನರೇಂದ್ರ ಮೋದಿ ಪ್ರಧಾನಮಂತ್ರಿಗಳು ಒಂದು ಕಾನೂನನ್ನ ಜಾರಿಗೆ ತಂದು ಇದಕ್ಕೆ ಒಂದು ಇತಿಶ್ರೀ ಆಡ್ತಾರೆ ಅನ್ನುವಂಥ ಭಾವನೆ ಅಥವಾ ಅಭಿಪ್ರಾಯ ನಮ್ಮೆಲ್ರಿಗೂ ಪ್ರಾರಂಭದಲ್ಲಿತ್ತು. ನರೇಂದ್ರ ಮೋದಿ ಅವರು ಅಧಿಕಾರ ವಹಿಸಿಕೊಂಡು ಇಲ್ಲಿ ಒಂದು ಹನ್ನೊಂದು ವರ್ಷ ಆಗಿದೆ, ಎರಡನೇ ಬಾರಿ ಮೂರನೇ ಬಾರಿ ಪ್ರಧಾನಮಂತ್ರಿಗಳಾಗಿದ್ದಾರೆ. ಕೆಳವರ್ಗದ ಜನ ಅಥವಾ ತಳಮಟ್ಟದಲ್ಲಿರುವಂತಹ ಒಬ್ಬ ಪ್ರಜೆ ಒಂದು ಸರ್ಕಾರಿ ಆಫೀಸ್ಗೆ ಹೋಗಿ ಅವನು ಕೆಲಸ ಮಾಡಿಸ್ಕೊ ಬರ್ಬೇಕಾದ್ರೆ ಎಷ್ಟು ಮಟ್ಟಕ್ಕೆ ಅವನು ತೊಂದರೆಗೊಳಗಾಗ್ತಾನೆ, ಅವನು ಎಷ್ಟು ಮಟ್ಟಿಗೆ ಅವನು ಕೆಲಸವನ್ನು ಮಾಡಿಸ್ಕೊಂಡು ಬರ್ತಾನೆ. ಆದ್ರೆ ನರೇಂದ್ರ ಮೋದಿ ಭ್ರಷ್ಟಾಚಾರಿ ಅಲ್ಲ. ನಮ್ಮ ದೇಶದ ಜನಗಳಿಗೆ ಈ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಕಾನೂನು ಕ್ರಮವನ್ನ ನರೇಂದ್ರ ಮೋದಿ ಅವರು ಇದುವರೆಗೂ ಮಾಡೋಕ್ಕಾಗ್ಲಿಲ್ಲ. ಸಿಕ್ಕಂತ ಅವಕಾಶದಲ್ಲಿ ನರೇಂದ್ರ ಮೋದಿ ಅವರು ಭ್ರಷ್ಟಾಚಾರವನ್ನು ಹೋಗ್ಲಾಡಿಸ್ಲಿಕ್ಕೆ ಸಂಪೂರ್ಣವಾಗಿ ವಿಫಲರಾದರು. ಬಂಧುಗಳೇ, ಮತ್ತೆ ನರೇಂದ್ರ ಮೋದಿಜಿಯವರು ನಾವು ಅಧಿಕಾರಕ್ಕೆ ಬಂದ್ರೆ ಕಪ್ಪು ಹಣವನ್ನ ವಾಪಸ್ ತಂದು ನಾವು ಅಭಿವೃದ್ಧಿಗೆ ಬಳಸ್ತೀವಿ ಅಂತ ಹೇಳಿದ್ರು. ಇದುವರೆಗೂ ಎಲ್ಲಿ ಎಲ್ಲಿ ಅದು ಅದು ಕೆಲಸ ಆಯ್ತಾ? ನಾವು ಮತ್ತೆ ಇನ್ನೇನು ಎಕ್ಸ್ಪೆಕ್ಟ್ ಮಾಡೋದು? ಅವತ್ತು ಬಿಜೆಪಿ ಸರ್ಕಾರ ಬರಬೇಕಾದ್ರೆ ಸೆಂಟ್ರಲ್ ಅಲ್ಲಿ ಇದು ಒಂದು ಕಾರಣ, ಕಪ್ಪು ಹಣವನ್ನ ವಾಪಸ್ ತರ್ತಾರೆ ಮೋದಿಯವರು, ಅದನ್ನ ಅಭಿವೃದ್ಧಿ ಬಳಸ್ತಾರೆ, ಇದರಿಂದ ಹೆಲ್ಪ್ ಆಗುತ್ತೆ ಅನ್ನುವಂಥ ವಿಚಾರದ ಮೇಲೆ ಜನಗಳು ಅವತ್ತು ಬಿಜೆಪಿಗೆ ಓಟ್ ಹಾಕಿ ಅವ್ರನ್ನ ಗೆಲ್ಲಿಸಿ ಅಧಿಕಾರಕ್ಕೆ ತಂದ್ರು. ನರೇಂದ್ರ ಮೋದಿ ಅವರು ಭಾಷಣದಲ್ಲೆಲ್ಲ ಹೇಳಿದ್ದೇ ಈ ವಿಚಾರ, ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಸ್ವಿಸ್ ಬ್ಯಾಂಕ್ ಅಲ್ಲಿರೋ ಕಪ್ಪು ಹಣವನ್ನು ವಾಪಸ್ ತರ್ತೀವಿ ಅಂತ. ಇವತ್ತುವರೆಗೂ ತಂದ್ರ ಮತ್ತೆ ನರೇಂದ್ರ ಮೋದಿ ಅವ್ರನ್ನ ಒಬ್ಬ ಯಶಸ್ವಿ ಪುರುಷ ಅಂತ ಏನ್ ಕೇಳಬೇಕು?
ये जो चोर लुटेरों के पैसे विदेशी बैंकों में जमा है ना,
गरीब के पेट में से लूट लूट करके विदेशों में बैंकों में जमा किया हुआ है, भाइयों बहनों, उसको वापस लाने का हमारा फैसला है।
गरीब आदमी को मुफ्त में पंद्रह बीस लाख रुपए यूं ही मिल जाए।
ಹಾಗಾಗಿ ನರೇಂದ್ರ ಮೋದಿ ಅವರು ಕೊಟ್ಟ ಭರವಸೆಯನ್ನ ಈಡೇರಿಸ್ಲಿಕ್ಕೆ ಆಗ್ಲಿಲ್ಲ ಇದುವರೆಗೂ. ಅಂದ್ರೆ ಓಟ್ ಹಾಕ್ಸ್ಕೊಳ್ಳೋಕೋಸ್ಕರ ಅವತ್ತು ಸ್ವಿಸ್ ಬ್ಯಾಂಕ್ ವಿಚಾರನ ಎತ್ತಿ ಅದನ್ನ ಜನಗಳ ಮನಸ್ಸಲ್ಲಿ ತುಂಬಿ ಆ ಅಧಿಕಾರಕ್ಕೆ ಬಂದ್ರು. ಆ ನಂತರ ಅದ್ರಲ್ಲಿ ಫೇಲ್ಯೂರ್ ಆದ್ರು. ಈ ಮತ್ತೆ ಬೇರೆ ಪಕ್ಷಗಳೇ ಆಗ್ಲಿ ಬೇರೆ ರಾಜಕಾರಣಿಗಳಿಗೆ ಆಗ್ಲಿ ನಾವು ನರೇಂದ್ರ ಮೋದಿ ಅವರು ಭಿನ್ನ ಅಂತ ಹೇಗೆ ಹೇಳಲಿಕ್ಕೆ ಸಾಧ್ಯ? ಹಾಗಾಗಿ ನರೇಂದ್ರ ಮೋದಿ ಅವರು ಈ ಯಾವುದೇ ವಿಚಾರದಲ್ಲೂ ಸಹ ಯಶಸ್ವಿ ಪುರುಷ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ ಅಂತ ಹೇಳ್ತೀನಿ ನಾನು. ಬಂಧುಗಳೇ, ನಮ್ಮ ದೇಶದ ಶಿಕ್ಷಣ ವ್ಯವಸ್ಥೆ ಮತ್ತೆ ಆರೋಗ್ಯ ವ್ಯವಸ್ಥೆ ಇದುವರೆಗೂ ಸರೋಗ್ಲಿಲ್ಲ. ಅಂದ್ರೆ ನರೇಂದ್ರ ಮೋದಿ ಅವರು ಬಂದ ಮೇಲೆ ಈ ವ್ಯವಸ್ಥೆ ಸರೋಗ್ಬೋದು ಅಂತ ಕೆಲವಾರು ಜನ ಅನ್ಕೊಂಡಿದ್ರು. ಅದಕ್ಕೋಸ್ಕರನೇ ನರೇಂದ್ರ ಮೋದಿ ಅವ್ರಿಗೆ ಮತ ಹಾಕಿ ಆ ಬಿಜೆಪಿ ಸರ್ಕಾರ ಎರಡನೇ ಬಾರಿ ಮೂರನೇ ಬಾರಿ ಬಂತು. ಎರಡನೇ ಬಾರಿಗೂ ಬಂದಾಗೂ ಮಾಡಿಲ್ಲ, ಮೂರನೇ ಬಾರಿಗೆ ಬಂದಾಗೂ ಮಾಡ್ತಾರೋ ಅಥವಾ ಮಾಡಲ್ರೋ ಗೊತ್ತಿಲ್ಲ. ಶಿಕ್ಷಣ ವ್ಯವಸ್ಥೆಯನ್ನ ಸುಧಾರಿಸ್ಲಿಕ್ಕೆ ಆಗ್ಲಿಲ್ಲ ಇವ್ರ ಕೈನಲ್ಲಿ. ಅಂದ್ರೆ ಮತ್ತೆ ಯಾರು ಮಾಡ್ತಾರೆ? ಈಗ ಸಂಸತ್ನಲ್ಲಿ ಕಾನೂನು ತಿದ್ದುಪಡಿ ಮಾಡೋದು ಅಥವಾ ಕಾನೂನು ಜಾರಿಗೆ ತರುವಂತ ವ್ಯವಸ್ಥೆ ಇರೋದೇ ಸಂಸತ್ನಲ್ಲಿ. ಹಾಗಾಗಿ ನಾವು ನರೇಂದ್ರ ಮೋದಿ ಅವ್ರ ಮೇಲೆ ಹೇಳ್ತೀವಿ ಹೊರತು ಇನ್ನು ಬೇರೆ ಅಲ್ಲ. ಶಿಕ್ಷಣ ವ್ಯವಸ್ಥೆ ಅಟ್ಲೀಸ್ಟು ಒಬ್ಬ ಬಡವನಿಗೆ ಅವನು ಉನ್ನತ ವ್ಯಾಸಂಗ ಮಾಡಲಿಕ್ಕೆ, ಬಡವನ ಮಗನಿಗೆ ಅದಕ್ಕೊಂದು ವ್ಯವಸ್ಥೆನಾದ್ರು ಮಾಡಬೇಕಾಗಿತ್ತು. ನರೇಂದ್ರ ಮೋದಿ ಅವರು ಮಾಡಲಿಲ್ಲ. ಇವತ್ತು ಒಳ್ಳೆ ದೊಡ್ಡ ಕಾಲೇಜ್ಗೆ ಹೋಗಿ ಅವನ ಮಗನನ್ನ ಇಂಜಿನಿಯರ್ ಮಾಡಬೇಕು ಅಂತ ಅಡ್ಮಿಷನ್ ಕೇಳಿದ್ರೆ ಲಕ್ಷಾಂತರ ರೂಪಾಯಿ ಡೊನೇಷನ್ ಕೇಳ್ತಾರೆ. ಮತ್ತೆ ಬೇರೆ ಬೇರೆ ಥರದಲ್ಲಿ ಫೀಸ್ಗಳನ್ನ ವಸೂಲು ಮಾಡಿ ಕಿತ್ತು ತಿಂತಾ ಇರೋ ವ್ಯವಸ್ಥೆ. ಇದನ್ನು ಸಹ ಸುಧಾರಣೆ ಮಾಡಲಿಕ್ಕೆ ನರೇಂದ್ರ ಮೋದಿ ಅವ್ರ ಕೈಲಿ ಆಗಲಿಲ್ಲ. ನಾವು ನರೇಂದ್ರ ಮೋದಿನೇ ಯಾಕೆ ಕೇಳ್ತಾ ಇದ್ದೀವಿ ಅಂತಂದ್ರೆ, ನಮ್ಮ ಅತ್ಯುನ್ನತವಾದ ಒಂದು ವ್ಯವಸ್ಥೆ ಸಂಸತ್ತು. ಆ ಸಂಸತ್ತಿನಲ್ಲಿ ಎಲ್ಲ ಆಗ್ಬೇಕಾಗಿರುವಂಥದ್ದು. ಹಾಗಾಗಿ ನಾವು ನರೇಂದ್ರ ಮೋದಿ ಅವ್ರನ್ನೇ ಕೇಳ್ತೀವಿ, ಕೇಳ್ತಾ ಇದ್ದೀವಿ. ನರೇಂದ್ರ ಮೋದಿಯವರು ಶಿಕ್ಷಣ ವ್ಯವಸ್ಥೆಯನ್ನ ಖಾಸಗೀಕರಣ ಆಗಿ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ವ್ಯಾಪಕವಾಗಿ ಭ್ರಷ್ಟಾಚಾರ ಆಗ್ತಾ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಒಂದು ಕಾನೂನು ತಂದ್ರ? ತರಲಿಲ್ಲ. ಇನ್ನು ಆರೋಗ್ಯ, ಎಲ್ರಿಗೂ ಗುಣಮಟ್ಟದ ಆರೋಗ್ಯ ಸಿಗ್ತಾ ಇದೆಯಾ? ಸಿಗ್ತಾ ಇಲ್ಲ. ಅಲ್ಲೂ ಸಹ ವ್ಯಾಪಾರ, ಅಲ್ಲೂ ಸಹ ಬೇರೆ ಬೇರೆ ಥರದಲ್ಲಿ ಆ ಜನಗಳಿಂದ ಹಣ ಕಿತ್ತು ತಿನ್ನುವಂಥ ವ್ಯವಸ್ಥೆ. ಇದನ್ನು ಬದಲಾಗ್ಲಿಲ್ಲ. ಈಗ ಹಿಂದೆನೂ ಆಗಿರ್ಲಿಲ್ಲ, ಇವತ್ತು ಆಗ್ಲಿಲ್ಲ. ಮತ್ತೆ ನರೇಂದ್ರ ಮೋದಿ ಅವ್ರನ್ನ ನಾವ್ ಯಾಕೆ ವೈಭವೀಕರಿಸೋದು? ಆದ್ರೆ ನರೇಂದ್ರ ಮೋದಿ ಅವರು ಬಹಳ ಮಾಡ್ಬಿಟ್ಟಿದ್ದಾರೆ, ಅವರು ಯಶಸ್ವಿ ಪುರುಷ, ಏ ಬೇರೆ ಪ್ರಧಾನಿಗಳಿಗೆಲ್ಲ ಹೋಲಿಸಿದ್ರೆ ಇವರು ಒಳ್ಳೆ ಪ್ರಧಾನಮಂತ್ರಿ ಅನ್ನುವಂಥದ್ದು ಏನಕ್ಕೆ ಇಲ್ಲ? ನರೇಂದ್ರ ಮೋದಿ ಅವರು ಇಲ್ಲೂ ಸಹ ಆಗ್ಲಿಲ್ಲ. ಸುಮ್ಮನೆ ಜನ ಆ, ಯಾರೋ ಓ ಅಂತಾರೆ ಅಂದ್ಬಿಟ್ಟು ಇನ್ನೊಬ್ಬ ಓ ಅನ್ನೋದು, ಜೈ ಅನ್ನೋದು ಇದಾಗಿದೆ ಅಷ್ಟು ಬಿಟ್ರೆ ನರೇಂದ್ರ ಮೋದಿ ಅವರಿಂದ ಶಿಕ್ಷಣ ವ್ಯವಸ್ಥೆನೂ ಸುಧಾರಿಸ್ತಿಲ್ಲ, ಆರೋಗ್ಯ ವ್ಯವಸ್ಥೆನೂ ಸುಧಾ ಸುಧಾರಿಸ್ತಿಲ್ಲ, ಭ್ರಷ್ಟಾಚಾರನೂ ತೊಲಗಲಿಲ್ಲ, ಸ್ವಿಸ್ ಬ್ಯಾಂಕಿಂದ ಹಣವೂ ಸಹ ತರಲಿಲ್ಲ. ಇವೆಲ್ಲ ವಿಫಲತೆಯನ್ನೇ ವಿಫಲತೆಯೇ ಹೊರತು ಇನ್ನೇನು ಅಲ್ಲ. ಬಂಧುಗಳೇ, ಈ ಪ್ರಸ್ತುತ ನಮ್ಮ ದೇಶದಲ್ಲಿ ಕೋಮು ಗಲಭೆಗಳು ನಡೀತಾನೇ ಇವೆ. ಜಾತಿ ಜಾತಿ ಮಧ್ಯ, ಧರ್ಮ ಧರ್ಮಗಳ ಮಧ್ಯ, ಆ ಈ ವಿಚಾರಗಳಲ್ಲಿ ಗೊಂದಲ ಮತ್ತೆ ವೈಷಮ್ಯಗಳು ಆಗಿವೆ, ಆಗ್ತಾ ಇದ್ದಾವೆ. ಇದಕ್ಕೆ ಸಂಬಂಧಪಟ್ಟಂಗೆ ನರೇಂದ್ರ ಮೋದಿ ಅವರು ಏನ್ ಮಾಡಿದ್ರು? ಏನು ಮಾಡಿಲ್ಲ. ಇವ್ರಿಗೆ ಬಹುಶಃ ನರೇಂದ್ರ ಮೋದಿ ಅವ್ರಿಗೆ ವಿವಾದ ಇರಲೇಬೇಕು, ಜೀವಂತವಾಗಿರ್ಬೇಕು, ಬಗೆಹರಿಬಾರ್ದು. ಆದ್ರೆ ಅದ್ರ ಮೂಲಕ ಇವ್ರ ಬೇಳೆಯನ್ನ ಬೇಯಿಸ್ಕೊಳ್ಳುವಂತ ಒಂದು ಮನಸ್ಥಿತಿಗಳು. ಇವತ್ತವರೆಗೂ ಕೋಮು ಸಾಮರಸ್ಯಕ್ಕೆ ಸಂಬಂಧಪಟ್ಟಂಗೆ ಅಂತ ಕಾನೂನು ಕ್ರಮವನ್ನ ಇವ್ರೇನ್ ತಗೊಳ್ಳಿಲ್ಲ. ಅಥವಾ ಅದಕ್ಕೊಂದು ಕಮಿಟಿ ಮಾಡೋದು, ಅಥವಾ ಎಲ್ಲಾ ಧರ್ಮಗಳ ಮುಖಂಡರನ್ನ ಕರೆಸೋದು, ಅಥವಾ ಎಲ್ಲ ಧರ್ಮದ ಧರ್ಮಾಧಿಕಾರಿಗಳನ್ನ ಕರೆಸಿ ಅವ್ರನ್ನೊಂದ್ ಕಡೆ ಭೇಟಿ ಮಾಡಿಸಿ, ಅಥವಾ ಅವರಿಂದ ಒಂದು ಮೆಸೇಜ್ ಕೊಡುವಂತಹದ್ದು ಸಾಮಾನ್ಯ ಜನಗಳಿಗೆ, ಇದಾರು ಆಗ್ಲಿಲ್ಲ. ಹಾಗಾಗಿ ಮತ್ತೆ ಇನ್ನೇನು ನಾವು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ನರೇಂದ್ರ ಮೋದಿ ಅವರಿಂದ? ಧರ್ಮದ ವಿಚಾರ ಎತ್ಕೊಂಡು ಕೆಲವಾರು ಹತ್ಯೆಗಳಾದವು. ಹತ್ಯೆಗಳಾದವರು ಯಾರು ಅಂತ ಎಲ್ರಿಗೂ ಗೊತ್ತು. ಆ ಹತ್ಯೆ ಆದವ್ರಿಗೆ ನ್ಯಾಯ ಎಲ್ಲಿ ದೊರೀತು? ಇವ್ರಿಗೆ ಮತ್ತೆ ಸಪೋರ್ಟ್ ಮಾಡಿದಂಥ ಜನಗಳ ಕತೆ ಏನು? ಇವತ್ತೆಲ್ಲ ಧರ್ಮಾಧಾರಿತವಾಗಿ ಸತ್ತಂತ ಜನ, ತೀರ್ಕೊಂಡಂಥವ್ರು ಎಲ್ಲ ಬಡವ ಬಡ ಜನಗಳು ಅಥವಾ ಕೆಳಹಂತದ ಜನಗಳು. ಇವ್ರು ಓಟ್ ಹಾಕಿ ಇವ್ರಿಗೆ ಜೈ ಅಂದು ಅವರು ಸಾವನ್ನ ಕಂಡ್ಕೊಳ್ಬೇಕಾಗದಂತ ಪರಿಸ್ಥಿತಿ ಬಂತು. ಆದ್ರೆ ಅವ್ರಿಗೆ ಕೊಟ್ಟಂತ ಭದ್ರತೆ ಏನು ಇವರು? ಅಥವಾ ಅವ್ರಿಗೆ ಅವ್ರಿಗೆ ಕೊಟ್ಟಂತ ಆಶ್ವಾಸನೆನ ಈಡೇರಿಸಿದ್ರ? ಅಥವಾ ಅದಕ್ಕೊಂದು ಏನಾದ್ರೂ ಬಿಗಿಯಾದ ಕಾನೂನು ತಂದ್ರ? ನರೇಂದ್ರ ಮೋದಿ ಅವರು ಅದನ್ನೂ ಸಹ ಮಾಡ್ಲಿಲ್ಲ. ಸುಮ್ಮನೆ ಇಲ್ಲಿ ಸತ್ತಂತವ್ರು ಕೆಳ ಹಂತದ ಜನ, ಯಾರೋ ಬಡವ ಅಥವಾ ಯಾರೋ ಇವ್ರ ಪಕ್ಷದ ಪಕ್ಷದ ಕಾರ್ಯಕರ್ತನೋ ಅಥವಾ ಏನೋ ಆಗಿರ್ಬೋದು. ಆದ್ರೆ ಅವರ ಸಾವಿಗೂ ಸಹ ನ್ಯಾಯ ಸಿಕ್ಲಿಲ್ಲ, ಅಥವಾ ಅದಕ್ಕೊಂದು ಬಿಗಿಯಾದ ಕಾನೂನು ಸಹ ಜಾರಿಗೆ ತರಲಿಲ್ಲ. ಮತ್ತೆ ನರೇಂದ್ರ ಮೋದಿ ಅವರಿಂದ ಇನ್ನೇನ್ ಎಕ್ಸ್ಪೆಕ್ಟ್ ಮಾಡೋದು ಅಥವಾ ಇನ್ನೇನ್ ನಿರೀಕ್ಷೆ ಮಾಡ್ಲಿಕ್ಕೆ ನಮ್ಮಿಂದ ಸಾಧ್ಯ? ಹಾಗಾಗಿ ನರೇಂದ್ರ ಮೋದಿ ಅವರು ಬೇರೆ ಪ್ರಧಾನಿಗೂ ಇಂತ ಭಿನ್ನ ಏನಲ್ಲ, ಇವರು ಭ್ರಷ್ಟಾಚಾರಿ ಅಲ್ಲ. ಅಥವಾ ಕಾನೂನು ಅಥವಾ ಒಂದು ನಿಯಂತ್ರಣ ಮಾಡ್ಲಿಕ್ಕೆ ವ್ಯವಸ್ಥೆಗಳನ್ನ ಇವರು ಯಾವುದೇ ಕಾನೂನನ್ನ ತರಲಿಲ್ಲ.